ತಿರುಮಲ ಅವರೇ ಮತ್ತು ದೇಸಾಯಿ ಬಸವರಾಜಣ್ಣನವರೇ ಮತ್ತು ಹಿರಿಯರಾದಂಥ ದೇವೇಂದ್ರಪ್ಪಣ್ಣನವರೇ ಮತ್ತು ರಾಜಾಪುರ ಮತ್ತು ಹುಬ್ಬಳ್ಳಿಗಂಡಿ ಮಲ್ಲಾಪುರದಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಮತ್ತು ಯುವ ಮಿತ್ರರು ಮತ್ತು ಹಿರಿಯರು ಕಿರಿಯರು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಪರವಾಗಿ ತಮ್ಮೆಲ್ಲರೂ ಕೂಡ ನನ್ನ ಆರ್ಥಿಕವಾದಂತಹ ಸ್ವಾಗತವನ್ನು ಕೂಡ ನಾನು ಕೋರ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಏಳನೇ ತಾರೀಕಿಗೆ ಕ್ರಮ ಸಂಖ್ಯೆ ಮೂರು ಭಾರತೀಯ ಜನತಾ ಪಾರ್ಟಿ ಗುರುತಾದಂತಹ ಕಮಲಕ್ಕೆ ತಮ್ಮ ಅಮೂಲ್ಯವಾದಂತಹ ಮತವನ್ನು ಹಾಕೋದ್ರ ಮೂಲಕ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗಬೇಕು, ನಿಮ್ಮ ಶ್ರೀರಾಮುಲು ಲೋಕಸಭಾ ಸದಸ್ಯರ ಆಯ್ಕೆಯನ್ನು ಮಾಡಬೇಕು. ನರೇಂದ್ರ ಮೋದಿಜಿ ಸಾಹೇಬ್ರು ಈ ಸಾರಿ ಎಷ್ಟು ಎಷ್ಟು ಸ್ಥಾನಗಳು ಗೆಲ್ಲಿತಾ ಇದಾರ? ನಾಲ್ಕು ನೂರು ಸ್ಥಾನಗಳು ಗೆಲ್ಲಿತಾ ಇದಾರ. ಏ ಬಾರ್ ಚಾರ್ ಸೌ ಕೆ ಪಾರ್. ನಾಲ್ಕು ನೂರು ಸ್ಥಾನಗಳು ಗೆಲ್ಲಿತಾ ಇದ್ದಾರೆ ಅಂದ್ರೆ ಆ ನಾಲ್ಕು ನೂರು ಸ್ಥಾನದಲ್ಲಿ ನಿಮ್ಮ ತಮ್ಮ ನಿಮ್ಮಣ್ಣ ಶ್ರೀರಾಮುಲು ಕೂಡ ಒಬ್ಬರು ಆಗಿರ್ಬೇಕು ಅಂತೇಳಿ ತಮ್ಮೆಲ್ಲರೂ ತಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ರಾಜಾಪುರದಲ್ಲಿ ನಾನು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆದಂತ ಟೈಮಲ್ಲಿ ಅಣ್ಣವರೇ ಈ ಊರಿನಲ್ಲಿ ಟವರ್ ಬರ್ತಾ ಇಲ್ಲ, ಈ ಊರಿನಲ್ಲಿ ಟವರ್ ಬರ್ತಾ ಇಲ್ಲ ಅಂತೇಳಿ ಕೇಳ್ಕೊಂಡಂತ ಟೈಮಲ್ಲಿ ಅವತ್ತು ನಾನು ಮಾತನ್ನ ಕೊಟ್ಟಿದ್ದೆ. ಎಂತ ಪರಿಸ್ಥಿತಿಯಲ್ಲಿ ರಾಜಾಪುರದಲ್ಲಿ ನಾನು ಲೋಕಸಭಾ ಸದಸ್ಯನಾದ ನಂತರ ನಿಮಗೆ ಯಾವ ರೀತಿಯಲ್ಲಿ ಕೂಡ ಮೊಬೈಲ್ಗಳಿಗೆ ತೊಂದರೆ ಆಗ್ಲಾರ್ದಂತ ಟವರ್ ಅನ್ನು ಹಾಕೊಡ್ತೀನಿ ಅನ್ನೋ ಮಾತನ್ನು ಕೊಟ್ಟಿದೆ. ಆ ಪ್ರಕಾರ ಟವರ್ ಅನ್ನು ಕೂಡ ಹಾಕೊಡಂತ ಕೆಲಸ ಮಾಡಿದ್ದೀನಿ. ನಾನು ಇದಕ್ಕಿಂತ ಮುಂಚೆ ಮಲ್ಲಾಪುರ್ಗೆ ಹೋಗಿದ್ದೆ, ಅವ್ರು ಕೂಡ ಕೇಳ್ತಾ ಇದ್ರು, ಅಣ್ಣವ್ರೆ ನಮಗೆ ಕೂಡ ಟವರ್ ಬರ್ತಾ ಇಲ್ಲ ಅಂತ ಹೇಳಿ. ಮಲ್ಲಾಪುರ ಜನರು ಕೂಡ ಯಾವ್ದು ಎದುರಕ್ಕೆ ಹೋಗಬೇಡ್ರಿ, ಈ ರಾಜಾಪುರ್ ಟವರ್ ಅನ್ನು ಏನನ್ನ ಎಕ್ಸ್ಟೆನ್ಷನ್ ಮಾಡಿ ಮಲ್ಲಾಪುರ ಮುಟ್ಟಂತ ಒಂದು ಪ್ರಯತ್ನ ಮಾಡೋಣ. ಅಕಸ್ಮಾತ್ ಮಲ್ಲಾಪುರ ಮುಟ್ಟಕ್ಕಾಗಲ್ಲ ಅಂದ್ರೆ ಮಲ್ಲಾಪುರದಲ್ಲಿ ಕೂಡ ಹೊಸ ಟವರ್ ಹಾಕೊಡಂತ ಕೆಲಸ ನಾನು ಮಾಡ್ತೀನಿ. ಅದಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷಗಳ ಕಾಲ ಒಳ್ಳೆ ಕೆಲಸ ಮಾಡಿದಾನ. ಇವತ್ತು ಹತ್ತು ವರ್ಷಗಳಲ್ಲಿ ಜನಪ್ರಿಯ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರು ನಮ್ಮನ್ನೆಲ್ಲರೂ ಕೂಡ ಜೋಡಿಸ್ಕೊಂಡಂತ ಕೆಲಸ ಮಾಡಿದನ. ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು ಇವತ್ತು? ಇದಕ್ಕಿಂತ ಮುಂಚೆ ತೀವ್ರವಾದಿಗಳು, ಟೆರರಿಸ್ಟ್ಗಳು ಭಾರತಕ್ಕೆ ಬರ್ತಾ ಇದ್ರು. ಭಾರತಕ್ಕೆ ಬಂದು ನಮ್ಮ ಸೈನಿಕರನ್ನ ಕತ್ತು ಕೊಯ್ದು ನಮ್ಮ ಭಾರತದಲ್ಲಿ ನುಗ್ಗಿ ಎಲ್ಲಿ ಬೇಕಾಗ ಅಲ್ಲಿ ವಿಧ್ವಂಸವನ್ನು ಮಾಡಿ ಯಾರು ಬೇಕಾದ್ರೆ ಶೂಟ್ ಮಾಡಿ ಪುನಃ ಅವರು ಅವ್ರ ದೇಶಕ್ಕೆ ಹೊರಟು ಹೋಗ್ತಾ ಇದ್ರು. ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ್ರಂತ ಒಂದು ಸಂಕಲ್ಪ ಏನು, ಈ ಕಾಂಗ್ರೆಸ್ ನಾಯಕರು ಅನೇಕ ವರ್ಷಗಳಿಂದ ತ್ರೀ ಸೆವೆಂಟಿ ಅನ್ನಂತ ಏನು ವಿಷಯವನ್ನು ಹಿಡ್ಕೊಂಡು ಅದ್ರ ಮುಟ್ಟಿದ್ರೆ ಭಯೋತ್ಪಾದಕರಾಗುತ್ತೆ, ಅದ್ರ ಮುಟ್ಟಿದ್ರೆ ತೊಂದರೆ ಆಗುತ್ತೆ ಅಂತೇಳಿ ಇಷ್ಟು ವರ್ಷಗಳ ಕಾಲ ಹೇಳ್ಕೊಂತ ಬಂದಿರೋ ನರೇಂದ್ರ ಮೋದಿಜಿಯವರು ಒಂದೇ ಸಂಕಲ್ಪ, ಜಮ್ಮು ಕಾಶ್ಮೀರ ವಿಚಾರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ತೆಗೆದ ಮೂಲಕ ಈ ದೇಶದಲ್ಲಿ ರಕ್ಷಣೆಯನ್ನು ಕೊಡಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ.
ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ನಂತರ ಹತ್ತು ವರ್ಷಗಳ ಹಿಂದ್ಗಡೆ ಎಷ್ಟು ಭಯೋತ್ಪಾದಕರು ನಮ್ಮ ಭಾರತಕ್ಕೆ ಬಂದು ನುಗ್ಗಿ ಎಲ್ಲಿ ಬೇಕಾದಲ್ಲಿ ವಿಧ್ವಂಸವನ್ನು ಕ್ರಿಯೇಟ್ ಮಾಡಿ ಮತ್ತೆ ಅವ್ರ ದೇಶಕ್ಕೆ ಕೊಟ್ಟೋಗ್ತಾರೋ, ಸುಮಾರು ಎರಡು ಸಾವಿರ ಕೃತ್ಯಗಳನ್ನು ಮಾಡಿದಾರ. ಆದ್ರೆ ನರೇಂದ್ರ ಮೋದಿಜಿ ಬಂದ ನಂತರ ಎರಡು ಸಾವಿರ ಕೃತ್ಯಗಳು ಮಾಡಿದಂತ ಭಾರತಕ್ಕೆ ವಿದೇಶ ಪಾಕಿಸ್ತಾನ ಜನರು ಇವತ್ತು ಭಾರತಕ್ಕೆ ಇವತ್ತು ಬರಬೇಕಂದ್ರೆ ಕೇವಲ ನೂರು ಐವತ್ತು ಮಾತ್ರ ಕೃತ್ಯಗಳನ್ನು ನಡೀತಾ ಇದಾವೆ. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನರೇಂದ್ರ ಮೋದಿಜಿ ಸಾಹೇಬರು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿದಲ್ಲಿ ಇವತ್ತು ಕೋವಿಡ್ ಬಂದಿತ್ತು, ಕೋವಿಡ್ ಬಂದಿತ್ತು. ಅವತ್ತಿನ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಕಾಪಾಡಬೇಕು ಅಂತೇಳಿ ಅವತ್ತು ನರೇಂದ್ರ ಮೋದಿಜಿ ಸಾಹೇಬರು ಅನೇಕ ಪ್ರಯತ್ನಗಳನ್ನು ಮಾಡಿದರು. ಅವತ್ತು ನಮಗೆ ವ್ಯಾಕ್ಸಿನ್ ಇದ್ದಿಲ್ಲ. ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳಾದಂತ ದೇವೇಂದ್ರಪ್ಪನವರು ಕೂಡ ಇಲ್ಲೇ ಇದ್ದಾರ. ಅವತ್ತು ವ್ಯಾಕ್ಸಿನ್ ಇದ್ದಿಲ್ಲ. ಅವತ್ತು ಆ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಸಾಹೇಬರು ಆರ್ಥಿಕವಾಗಿ ಭಾರತಕ್ಕೆ ಎಷ್ಟೋ ತೊಂದರೆ ಆದ್ರೆ ಪರವಾಗಿಲ್ಲ, ಯಾರೊಬ್ಬರು ಕೂಡ ಸಾಯಬಾರ್ದು ಅನ್ನೋ ಕಾರಣದಿಂದ ಅವತ್ತಿನ ಸಂದರ್ಭದಲ್ಲಿ ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಅನ್ನೋ ವ್ಯಾಕ್ಸಿನ್ ಅನ್ನು ಕಂಡುಹಿಡಿದ್ರು. ಅವತ್ತು ಕಾಂಗ್ರೆಸ್ ನಾಯಕರು ಏನ್ ಹೇಳಿದ್ರು, ಯಾರು ವ್ಯಾಕ್ಸಿನ್ ಹಾಕೋಬೇಡ್ರಿ, ವ್ಯಾಕ್ಸಿನ್ ಹಾಕೊಂಡ್ರೆ ಸತ್ತೋಗ್ತೀರಿ, ವ್ಯಾಕ್ಸಿನ್ ಹಾಕೊಂಡ್ರೆ ನಪುಂಸಕರಾಗ್ತೀರಿ, ವ್ಯಾಕ್ಸಿನ್ ಹಾಕೊಂಡ್ರೆ ಬೇರೆ ಬೇರೆ ತೊಂದರೆಗಳಾಗ್ತಾವ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನು ಕೊಡ್ತಿದ್ರೆ ಅವತ್ತು ಜನರು ಭಯಬಿದ್ರ ವ್ಯಾಕ್ಸಿನ್ ಹಾಕೋಬಾರ್ದು ಅಂತೇಳಿ. ವ್ಯಾಕ್ಸಿನ್ ಹಾಕೊಂಡ್ರೆ ಅಂದ್ರೆ ಜನರೆಲ್ಲ ಓಡೋಗ್ತಿದ್ರು, ಸತ್ತೋಗ್ತೀವಿ ಅಂತೇಳಿ. ಅವತ್ತು ನರೇಂದ್ರ ಮೋದಿಜಿಯವರು ನಮ್ಮ ವಿಶ್ವಾಸವನ್ನು ಗಳಿಸ್ಬೇಕನ್ನಂತ ಕಾರಣದಿಂದ ಒಂದೇ ಮಾತು ಹೇಳಿದ್ರು, ಮೊದಲನೇ ವ್ಯಾಕ್ಸಿನ್ ಯಾರಿಗೆ ಹಾಕ್ಬೇಕಂದ್ರೆ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಿಗೆ ವ್ಯಾಕ್ಸಿನ್ ಹಾಕೊಂಡು ನಮ್ಮೆಲ್ಲರ ವಿಶ್ವಾಸವನ್ನು ಮೂಡಿಸುವಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡಿದ್ರು. ನರೇಂದ್ರ ಮೋದಿಜಿಯವರು ವ್ಯಾಕ್ಸಿನ್ ಹಾಕೊಳ್ಳೋ ಮೂಲಕ ನಮ್ಮೆಲ್ಲರ ಪ್ರಾಣವನ್ನು ಉಳಿಸಿದ್ರು. ಯಾರ ಹತ್ರ ತಾಯಿ ಒಂದ್ ರೂಪಾಯಿ ಕೇಳಿದ್ರ ನರೇಂದ್ರ ಮೋದಿಜಿ ಸಾಹೇಬ್ರು, ತಾಯಿ ಯಾರ್ಯಾರು ಎರಡು ಎರಡು ವ್ಯಾಕ್ಸಿನ್ಗಳು ಹಾಕೊಂಡಿರಿ, ಕೈ ಹತ್ತಿರ ಯಾರ್ಯಾರು ವ್ಯಾಕ್ಸಿನ್ ಹಾಕೊಂಡಿರಿ, ಎಲ್ಲರೂ ಹಾಕೊಂಡಿ ತಾಯಿ. ಇವತ್ತು ನಮ್ಮೆಲ್ಲರನ್ನ ಪ್ರಾಣವನ್ನು ಉಳಿಸಿದಲ್ಲ ತಾಯಿ ನರೇಂದ್ರ ಮೋದಿಜಿಯವರು. ವ್ಯಾಕ್ಸಿನ್ ಹಾಕೊಂಡು ನಮ್ಮ ಪ್ರಾಣವನ್ನು ಉಳಿಸಿದಂತ ವ್ಯಕ್ತಿ ನರೇಂದ್ರ ಮೋದಿಜಿಯವರು. ಐದುನೂರು ವರ್ಷಗಳ ಕಾಲ ಅಯೋಧ್ಯದಲ್ಲಿ ರಾಮ ಮಂದಿರ ಆಗಬೇಕೆಂದೇಳಿ ಐದುನೂರು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಐದುನೂರು ವರ್ಷಗಳ ಕಾಲ ಹೋರಾಟ ಮಾಡಿ ಮಾಡಿ ಶ್ರೀರಾಮಚಂದ್ರ ಪ್ರಭುಗಳ ಬಾಲರಾಮ ಕೂಡ ಬಹಳ ಸುಸ್ತಾಗ್ಬಿಟ್ಟಿದ್ದ. ಆದರೆ ನರೇಂದ್ರ ಮೋದಿಜಿಯವರು ಐದುನೂರು ವರ್ಷಗಳ ನಂತರ ಬಾಲರಾಮ ಅಯೋಧ್ಯದಲ್ಲಿದ್ದಂತ ರಾಮ ಯಾರನ್ನ ಆಯ್ಕೆ ಮಾಡ್ಕೊಂತಾರ? ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದ ಭಾರತದಲ್ಲಿ ನರೇಂದ್ರ ಮೋದಿಜಿಯವ್ರನ್ನ ಹಾಕೋತಾರೆ, ನರೇಂದ್ರ ಮೋದಿ ಹಾಕೋತಾರೆ. modi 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 ಮೋದಿಯವರ ಆಯ್ಕೆಯನ್ನು ಮಾಡೋದ್ರ ಮೂಲಕ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಲೋಕಾರ್ಪಣೆ ಮಾಡಂತ ಕೆಲಸ ನಮ್ಮ ನರೇಂದ್ರ ಮೋದಿಜಿ ಸಾಹೇಬರು ಮಾಡ್ತಾರೆ. ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ಇವತ್ತು ಎಲ್ಲಿಗೆ ಹೋಗಿದೆ? ಇವತ್ತು ನರೇಂದ್ರ ಮೋದಿಜಿ ಎದುರುಗಡೆ ಯಾರು ನಿಲ್ಲಕ್ಕೆ ರೆಡಿ ಆಗ್ತಾ ಇಲ್ಲ, ಯಾರು ನಿಲ್ಲಕ್ಕೆ ರೆಡಿ ಆಗ್ತಾ ಇಲ್ಲ. ಮೊನ್ನೆ ಮೊನ್ನೆನೆ ಕೇಳ್ತಾರೆ ಅಮೇಥಿಯಲ್ಲಿ ಸೋನಿಯಾ ಗಾಂಧಿ ಅವರು ಆ ತಾಯಿಯನ್ನು ನಿಲ್ರಿ ಅಂದ್ರೆ.
ಅವ್ರನ್ನ ಅಮೇಥಿದಲ್ಲಿ ನಿಲ್ತಿ ಅಂದ್ರೆ ಅಮೇಥಿಯಲ್ಲಿ ನಿಲ್ಲಲ್ಲ ನಾನು, ಕೇರಳಗೆ ವಯನಾಡಿಗೆ ಹೋಗ್ತೀನಿ ಅಂದ್ರೆ ವಯನಾಡಿಗೆ ಹೋಗ್ಬಿಟ್ಟಾನ. ನಮ್ಮ ತಂಗಿ ಪ್ರಿಯಾಂಕಾ ಗಾಂಧಿ ಅವ್ರು ನೀನ್ ನಿಲ್ತೀಯನಪ್ಪ ಅಂದ್ರೆ ಆ ಪ್ರಿಯಾಂಕಾ ಗಾಂಧಿ ತಂಗಿ ಏನ್ ಹೇಳ್ತಾಳಂದ್ರೆ, ನಾನು ಈ ಬಾರಿ ನಿಲ್ಲಲ್ಲ, ಯಾಕಂದ್ರೆ ಒಂದು ಕಡೆ ನರೇಂದ್ರ ಮೋದಿಜರು, ಒಂದು ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಂತ ಬುಲ್ಡೋಜರ್ ಬಾಬಾ ಒಂದು ಕಡೆ ಆಗಿರೋ ಕಾರಣ ನಾನು ಕೂಡ ಈ ಸರ್ ನಿಲ್ಲಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಇದ್ದಾಳೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನೀವು ನಿಲ್ತೀರಾ ಅಂದ್ರೆ ಇಲ್ಲ ನಾನು ನಿಲ್ಲಲ್ಲ, ನಾನು ಹಳೆಯ ಅವಕಾಶ ಮಾಡಿಕೊಡ್ತಂದ್ರೆ ಅವ್ರು ಹಳೆಯ ಅವಕಾಶ ಮಾಡಿಕೊಟ್ಟಾರ. ಎಲ್ಲ ಮಂತ್ರಿಗಳು ನೀವು ನಿಲ್ತೀರಾ ನೀವು ನಿಲ್ತೀರಾ ಅಂದ್ರೆ ಯಾರು ಕೂಡ ಒಲ್ಲೆ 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 ಅಂತೇಳಿ ಯಾರಿಗೆ ಅವಕಾಶ ಮಾಡಿಕೊಟ್ಟಾರಂದ್ರೆ ಅವ್ರ ಅಳಿಯಂದ್ರಿಗೆ ಅವಕಾಶ ಮಾಡಿಕೊಟ್ಟಾರ, ಅವ್ರ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಾರ. ಹಂಗೆ ಇವತ್ತು ನರೇಂದ್ರ ಮೋದಿಜಿಯವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಐದುನೂರ ನಲವತ್ತಾರು ಮಂದಿ ಎಂಪಿಗಳು, ಪಂಪಣ್ಣ ಐದುನೂರ ನಲವತ್ತಾರು ಮಂದಿ, ಐದುನೂರ ನಲವತ್ಮೂರು ಮಂದಿ ಎಂಪಿಗಳಲ್ಲಿ ಅವರು ಸ್ಪರ್ಧೆ ಮಾಡಿರೋದೆಷ್ಟು ಕಾಂಗ್ರೆಸ್ ನಾಯಕರು? ಇನ್ನೂರ ಇನ್ನೂರ ಮೂವತ್ತೆರಡು. ಅವ್ರು ಇನ್ನೂರ ಮೂವತ್ತೆರಡರಲ್ಲಿ ಅವ್ರು ಮೆಜಾರಿಟಿ ಬರ್ಬೇಕಂದ್ರೆ ಎಷ್ಟು ಬರ್ಬೇಕು? ಇನ್ನೂರ ಎಪ್ಪತ್ತೆರಡು ಬರ್ಬೇಕು. ಅದರಲ್ಲಿ ಅವ್ರು ಗೆಲ್ಲೋದು ಎಷ್ಟು ಸ್ಥಾನಗಳು? ಮೂವತ್ತು ನಲವತ್ತು ಸ್ಥಾನಗಳು ಗೆಲ್ಲುತ್ತಾವ. ಕೇವಲ ಮೂವತ್ತು ಸ್ಥಾನಗಳು ಗೆದ್ದು ಅವ್ರು ಪ್ರಧಾನಮಂತ್ರಿಗಳಾಗಕ್ಕಾಗುತ್ತೇನ? ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದ ನರೇಂದ್ರ ಮೋದಿಜಿಯವರ ಮೇಲೆ ಇರಬೇಕು, ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಶ್ರೀರಾಮುಲು ಮೇಲೆ ಇರಬೇಕು ಅಂತೇಳಿ ತಮ್ಮೆಲ್ಲರ ಕೈ ಮುಗಿದುಕೊಂಡು ವಿನಂತಿ ಮಾಡ್ತೇನೆ. ಅವರಂತ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಟಿವಿ ಚಾನಲ್ ಆನ್ ಮಾಡ್ಲಿ, ಯಾವುದೇ ಪ್ರಿಂಟ್ ಮೀಡಿಯಾದಲ್ಲಿ ನೀವು ನೋಡ್ರಿ, ನರೇಂದ್ರ ಮೋದಿಜಿ modi modi ಅಂತಾರ. ಯುವಕರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ ಯಾವ ರೀತಿಯಲ್ಲಿ ಯುವಕರು modi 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 ಅಂತಾರೆ. ಅವ್ರು ಏನ್ ಹೇಳಿದ್ರು ಕೇಳಲ್ಲ. ಯಾಕಂದ್ರೆ ಅವ್ರು ಎಲ್ಲರೂ ಕೂಡ ವ್ಯಕ್ತಿಗಿನ ಪಕ್ಷ, ವ್ಯಕ್ತಿಗಿನ ಪಕ್ಷ, ಪಕ್ಷಕ್ಕಿನ ದೇಶ ದೊಡ್ಡದನ್ನಂತ ರೀತಿಯಲ್ಲಿ ಮಕ್ಕಳೆಲ್ಲರೂ ಕೂಡ ಇದ್ದಾರೆ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಭಾರತ ಅನ್ನುವಂಥದ್ದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುತ್ತ ಭಾರತ, ಐವತ್ತು ಮಂದಿ ಐವತ್ತು ಕೋಟಿ ಜನರು ಬಡವರಿದ್ದೀವಿ. ಈ ಐವತ್ತು ಕೋಟಿ ಬಂದ ಬಡವರು ಏನಿದೋ ಬೆಳಿಗ್ಗೆ ಕೆಲಸಕ್ಕೆ ಹೋದ್ರೆ ಮಾತ್ರ ಊಟ ಮಾಡಬೇಕು. ನರೇಂದ್ರ ಮೋದಿಜಿ ಸಾಹೇಬ್ರ ಒಂದು ಸಂಕಲ್ಪವನ್ನು ಮಾಡಿದಾನ, ಈ ಐವತ್ತು ಕೋಟಿ ಜನರಿದ್ದಂತ ಬಡವರಿಗೆ ಶಾಶ್ವತವಾಗಿ ಅವರೆಲ್ಲರೂ ಕೂಡ ಮೇಲಕ್ಕೆತ್ತಂತ ಕೆಲಸ ಆಗಬೇಕು. ಅವರೆಲ್ಲರೂ ಕೂಡ ಬಡತನದಲ್ಲಿದ್ದಂತ ಜನರು ಅವ್ರ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಾಗಿ ಆಗಬೇಕು. ನರೇಂದ್ರ ಮೋದಿಜಿ ಸಾಹೇಬರು ನಮ್ಮ ಗ್ರಾಮಗಳಲ್ಲಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದಕ್ಕಿಂತ ಮುಂಚೆ ಎಷ್ಟು ಎಷ್ಟು ಕೂಲಿ ಕೊಡ್ತಾ ಇದ್ರು ನಮ್ಮೆಲ್ಲರಿಗೆ? ನೂರ ಹತ್ತು ಇನ್ನೂರು ರೂಪಾಯಿ ಕೊಡ್ತಾ ಇದ್ರು. ಇವತ್ತೆಷ್ಟಾಗಿದೆ? ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು ರೂಪಾಯಿ.
ಕೆಲವು ಕಡೆ ಇನ್ನೂರ ನಲವತ್ತು ಸಿಗ್ತಾ ಇದೆ, ಕೆಲವು ಕಡೆ ಮುನ್ನೂರು ಸಿಗ್ತಾ ಇದೆ. ಆದ್ರೆ ನರೇಂದ್ರ ಮೋದಿಜಿ ಸಾಹೇಬರು ಒಂದು ಸಂಕಲ್ಪ ಮಾಡಿದ್ದಾರೆ. ಜನರು ಏನು ಬಡವರಿದ್ದಾರೋ ಅವರು ಮುಂಬರುವಂತ ದಿನಗಳಲ್ಲಿ ಎಲ್ಲರೂ ಕೂಡ ಮೇಲೆತ್ತಂತ ಕೆಲಸ ಆಗಬೇಕು. ಬಡತನದಲ್ಲಿದ್ದಂತ ಎಲ್ಲ ಜನರನ್ನ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಾಗಿ ಮಾಡಬೇಕು. ಇವತ್ತು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳು ಮಾಡೋದ್ರ ಮೂಲಕ ಭಾರತ ವಿಶ್ವದಲ್ಲಿ ಇವತ್ತು ಎಷ್ಟನೇ ಸ್ಥಾನದಲ್ಲಿದೆ? ಐದನೇ ಸ್ಥಾನದಲ್ಲಿದೆ. ಈ ಐದನೇ ಸ್ಥಾನದಲ್ಲಿದ್ದಂತ ಭಾರತ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಭಾರತ ವಿಶ್ವದಲ್ಲಿ ನಂಬರ್ ಒನ್ ಆಗಬೇಕು, ನಂಬರ್ ಒನ್ ಆಗಬೇಕು. ನಂಬರ್ ಒನ್ ಆಗಬೇಕಾದ್ರೆ ತಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಬೇಕು. ಕಾಂಗ್ರೆಸ್ ಪಕ್ಷವನ್ನು ಕಿತ್ತೊಯ್ಸಬೇಕು, ಭಾರತೀಯ ಜನತಾ ಪಾರ್ಟಿಯನ್ನು ಕಮಲವನ್ನು ಅರಳಿಸಬೇಕು, ಕಮಲವನ್ನು ಅರಳಿಸಬೇಕು. ಅದಕ್ಕೋಸ್ಕರವಾಗಿ ಯಾವುದೇ ಯೋಚನೆಯನ್ನು ಮಾಡಬೇಡಿ. ಎಂತ ಪರಿಸ್ಥಿತಿಯಲ್ಲೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಬೇಕಾಗಿಲ್ಲ. ನರೇಂದ್ರ ಮೋದಿಜಿಯವರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿದ್ದಂತ ಎಪ್ಪ ಎಂಬತ್ತು ಕೋಟಿ ಜನರಿಗೆ ಎಂಬತ್ತು ಕೋಟಿ ಜನರಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ನಮ್ಮ ತಾಯಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿ ಸಾಹೇಬ್ರ ಐದು ಕೆಜಿ ಅಕ್ಕಿ ಕೊಡ್ತಾ ಇದಾರ. ಇನ್ನು ಐದು ವರ್ಷಗಳ ಕಾಲ ಅದರ ಐದು ಕೆಜಿಯನ್ನು ಮುಂದುವರಿಸಂತ ನಂಬರ್ ಒನ್ ಗ್ಯಾರಂಟಿ ನರೇಂದ್ರ ಮೋದಿಜಿ ಸಾಹೇಬ್ರು ಕೊಟ್ಟಾರ. ಎರಡನೇ ಗ್ಯಾರಂಟಿಯನ್ನು ಎರಡನೇ ಗ್ಯಾರಂಟಿಯನ್ನು ಯಾರು ಹಿರಿಯರಿದ್ದೀರೋ ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ಬಹಳಷ್ಟು ಮಂದಿ ತಾ ಅಣ್ಣಂದ್ರು ನೋಡಿದ್ರು ನಾನು, ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆಗಿನ ನರೇಂದ್ರ ಮೋದಿ ಸಾಹೇಬ್ರು ವರ್ಷಕ್ಕೆ ನಿಮ್ಮ ಆರೋಗ್ಯ ಸಲುವಾಗಿ ಐದು ಲಕ್ಷ ರೂಪಾಯಿ ಡೆಪಾಸಿಟ್ ಅನ್ನು ಮಾಡುವಂತ ಕೆಲಸ ಮಾಡಿದ. ಐದು ಲಕ್ಷ ರೂಪಾಯಿ ಡೆಪಾಸಿಟ್ ಅನ್ನು. ಅವ್ರಿಗೆ ಕೆಲಸ ಇಲ್ಲ, ಕೆಲಸ ಇಲ್ಲದಂತ ಎಲ್ಲ ಯುವಕರಿಗೆ ಮುದ್ರಾ ಯೋಜನೆಯಲ್ಲಿ ಯಾರು ಗ್ಯಾರಂಟಿ ಕೊಡ್ತಾ ಇದ್ದಾರ? ನರೇಂದ್ರ ಮೋದಿಜಿಯವರ ಗ್ಯಾರಂಟಿಯನ್ನು ಕೊಟ್ಟು ನಾನು ಮುಂಬರುವಂತ ದಿನಗಳಲ್ಲಿ ಕೇವಲ ತಮ್ಮ ಮುದ್ರಾ ಯೋಜನೆಯಲ್ಲಿ ಅಪ್ಲಿಕೇಶನ್ ಕೊಡಬೇಕು, ನರೇಂದ್ರ ಮೋದಿ ಗ್ಯಾರಂಟಿ ಕೊಡಬೇಕು, ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಇಸ್ಕೊಡಂತ ಕೆಲಸ ನಾನು ಮಾಡ್ತೇನೆ, ಇಪ್ಪತ್ತು ಲಕ್ಷ ರೂಪಾಯಿ. ಅದಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಾರ್ಟಿಯ ಕಮಲಕ್ಕೆ ತಮ್ಮ ಅಮೂಲ್ಯವಾದಂತಹ ಮತವನ್ನು ಹಾಕಿ ನನ್ನ ಜಯಶೀಲರಾಗಿ ಮಾಡಬೇಕೆಂದೇಳಿ ನಾನು ಕೋರುತ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ.
ರಾಜಾಪುರ ಗ್ರಾಮದ ಎಲ್ಲ ಗುರು ಹಿರಿಯರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.